ಇದು ಒಂದಷ್ಟು ನಾವು ಕ್ರಮಿಸಿದಾಗ ಒಂದು ಗ್ರಿಪ್ ಸಿಗುತ್ತೆ ನಮಗೆ, ಅಂದರೆ ಅಕ್ಷರಗಳನ್ನ ಹೇಗೆ ಗುರುತಿಸ್ಕೋಬೇಕು ಅಂತ. ಯಾಕೆಂದರೆ ನಾವು ಕವಿಗಳು ಬೇರೆ ಬೇರೆ ಕವಿಗಳಾಗಿದ್ದಾಗ ಅವರ ಅಕ್ಷರದ ಶೈಲಿಗಳು ಬೇರೆ ಆಗಿದ್ದಾಗ ಒಂದಷ್ಟು ಪ್ರಾರಂಭದಲ್ಲಿ ನಾವೇನಾಗ್ತೀವಿ ಅಂತಂದರೆ ಯಾವ ಅಕ್ಷರವನ್ನು ಯಾವ ಸ್ಟೈಲಲ್ಲಿ ಕವಿ ಬರೆದಿದ್ದಾನೆ ಅಂತ ಅನ್ನೋದನ್ನು ಫಸ್ಟು ನಾವು ಗ್ರಿಪ್ ತಗೋಬೇಕಾಗುತ್ತೆ ಒಂದು ತಾಳೆಗರಿಯನ್ನು ಓದಲಿಕ್ಕೆ.
ಚೇಂಜ್ ಮಾಡಿ.
ಎಲ್ಲವೂ ಒಂದೇ ಸ್ಟೈಲಲ್ಲಿ ಇರಲ್ಲ. ಆ ತಾಳೆಗರಿ ಅಂತ ಹೇಳುವಾಗ ಇದೆಲ್ಲ ಒಂದೇ ಕ್ರಮದಲ್ಲಿ ಇದೆಯಾ ಅಂದರೆ ಖಂಡಿತ ಇಲ್ಲ. ನೋಡಿ, ಇದು ಮೋಡಿಯ ಅಕ್ಷರ ಆಯಿತಾ? ಇದು ಪರವಾಗಿಲ್ಲ, ಇನ್ನೂ ಮೋಡಿಯಾಗಿರುವಂಥ ಅಕ್ಷರಗಳಿದೆ. ಈಗ ನೋಡಿ, ಶ್ರೀ ಗುರುಭ್ಯೋ ನಮಃ, ನಿರ್ವಿಘ್ನ ಮಸ್ತು, ಶ್ರೀ ಗಣಾಧಿಪತಿಯೇ ನಮಃ, ಅಶ್ವಪರೀಕ್ಷೆ ಪ್ರಾರಂಭ, ಶುಭಮಸ್ತು, ಪೂರ್ವದಲ್ಲಿ ಬ್ರಹ್ಮದೇವರಿಂದ ಅಶ್ವ ಉತ್ಪತ್ತಿ, ಬ್ರಹ್ಮದೇವರ ನೋಡಿ ಕಣ್ಣು, ಕಣ್ಣು ನೋಡಿ ಇದು ಬಿಂದು. ಈಗ ನೋಡಿ, ಇದು ದೂ ದೂ ಅಂತ ನಾವು ಗುರುತಿಸ್ಕೋಬೇಕಂದ್ರೆ ಒಂದಷ್ಟು ಕ್ರಮಿಸ್ಬೇಕು, ಅವರು ಸ್ಟೈಲನ್ನು ಅರ್ಥ ಮಾಡ್ಕೋಬೇಕು, ಕವಿ ಯಾವ ಸ್ಟೈಲಲ್ಲಿ ಯಾವ ಅಕ್ಷರನ ಬರೀತಿದ್ದಾನೆ ಅಂತ ಅರ್ಥ ಮಾಡ್ಕೋಬೇಕು. ಗಳಿಂದ ನೋಡಿ, ಇದನ್ನು ನಾವು ಸುಲಭಕ್ಕೆ ಯಾರಾದ್ರೂ ಟಿ ಅಂತ ಖಂಡಿತ ಗುರುತಿಸ್ಕೊಳ್ಳಿಕ್ಕಾಗೋದಿಲ್ಲ. ಹುಟ್ಟಿದವು ನೋಡಿ, ಇದು ನ, ಇದು ಆ, ಅನಂತರದ ಅಗ್ನಿಯಿಂದಲೂ ನೋಡಿ ಇದು ಇ ಮತ್ತು ಸೊನ್ನೆ, ಇದು ಅಗ್ನಿಯಿಂದಲೂ ಹುಟ್ಟಿದವು. ದೂರ್ವಾಸ ಋಷಿಗಳ ಶಾಪದಿಂದ ಇಂದ್ರ, ಇದು ನೋಡಿ ಓದ್ಲಿಕ್ಕಾಗುತ್ತಾ ಸುಲಭಕ್ಕೆ?
ಓಕೆ, ಅಷ್ಟು ಅದು ಸಾಕು.
ಇಂದ್ರ ಪತ್ನಿ ಕೂಡೆ, ಇದು ಎಲ ಅಂತಿದೆಯಲ್ಲ, ಇದು ಎಲ್ಲ. ನಾವು ಎಡಿಟ್ ಮಾಡುವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಒಂದಷ್ಟು ಬದಲಾವಣೆನ, ಅದೇನಾಗ್ತದೆ ಅಂತಂದರೆ ಅಲ್ಲಿ ಚರ್ಚೆಗಳು ನಡೀತಿದೆ, ಯಥಾವತ್ತಾಗಿ ಸಂಪಾದನೆ ಮಾಡಬೇಕು ಅಂತಲೂ ಇದೆ, ಮತ್ತು ನಾವು ಈಗಿನ ಕ್ರಮಕ್ಕೆ ಓದಲಿಕ್ಕೆ ಅನುಕೂಲ ಆದಾಗ ಬದಲಾವಣೆ ಮಾಡಬೇಕು ಅಂತಲೂ ಇದೆ. ಆದರೆ ನಾವು ಅದನ್ನು ಅಡಿ ಟಿಪ್ಪಣಿಯಲ್ಲಿ ಕೊಡ್ತೀವಿ, ಮೂಲದಲ್ಲಿ ಏನು ಪಠ್ಯ ಇದೆಯೋ ಅದನ್ನು ಅಡಿ ಟಿಪ್ಪಣಿಯಲ್ಲಿ ಕೊಟ್ಟು. ಈಗ ನೋಡಿ, ಇದು ಎಲ ಅಂತಿದೆಯಲ್ಲ, ನೀವು ಎಲ ಅಂತ ಹೇಳುವಾಗ ಅದು ಎಲ್ಲ ಆ್ಯಕ್ಚುಲಿ ಎಲ್ಲ ಕುದುರೆಗಳು ಅಂತ. ನಾವು ಎಲ್ಲ ಅಂತ ಚೇಂಜ್ ಮಾಡುವಾಗ ಮೂಲ ಪ್ರತಿಯಲ್ಲಿ ಏನಿದೆ ಅನ್ನೋದನ್ನು ನಾವು ಕೆಳಗಡೆ ಅಡಿ ಟಿಪ್ಪಣಿಯಲ್ಲಿ ಕೊಟ್ಟಿರ್ತೀವಿ. ಓದುಗರಿಗೆ ಅನುಕೂಲ ಆಗಲಿ ಅದನ್ನ ಗುರುತಿಸ್ಕೊಳ್ಳಿಕ್ಕೋಸ್ಕರ ಅದು ಬದಲಾವಣೆನ ಮಾಡ್ತೀವಿ. ಬದಲಾವಣೆಗೆ ಅನುಕೂಲ ಇದೆ, ಬಟ್ ಈಗ ಕೆಲವು ಅದು ವಿವಾದಗಳಿದೆ, ಮಾಡಬೇಕು ಅನ್ನೋ ಚರ್ಚೆನೂ ಇದೆ, ಮಾಡಬಾರ್ದು ಅನ್ನೋ ಚರ್ಚೆ ಇದೆ. ಆದರೆ ನಾವೀಗ ಎಡಿಟ್ ಮಾಡ್ತಿರೋದು ಪರಿವರ್ತನೆ ಮಾಡಿ ಮಾಡ್ತಾ ಇರೋ ಕ್ರಮ ನಮ್ಮಲ್ಲಿ ಬಳಕೆ ಇರುವಂಥದ್ದು.